ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆಯಿಂದನೇ ನವರಾತ್ರಿ ಆರಂಭ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಕಳಸ ಸ್ಥಾಪನೆ ಆಗ್ಬೋದು, ಅಖಂಡ ದೀಪಾರಾಧನೆ, ಅದರ ಜೊತೆ ನಮಗೆ ಘಟಸ್ಥಾಪನೆ ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ನವರಾತ್ರಿಯ ಮೊದಲ ದಿನ ನಾವು ಶೈಲಪುತ್ರಿ ದೇವಿಯನ್ನು ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು, ಯಾವ ಹೂವನ್ನು ನಾವು ಇಡಬೇಕು, ಹಾಗೆಯೇ ಯಾವ ಮಂತ್ರವನ್ನು ನಾವು ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ನಾಳೆ ಕಳಸ ಸ್ಥಾಪನೆಗೆ ಯಾವ ಟೈಮಲ್ಲಿ ನಾವು ಕಳಸ ಸ್ಥಾಪನೆ ಮಾಡಬೇಕು ಅನ್ನೋದಾದರೆ, ನಾಳೆ ಬೆಳಗ್ಗೆ ಆರು ಗಂಟೆ ಏಳು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತು ನಿಮಿಷದ ತನಕ ನಾವು ಕಳಸ ಸ್ಥಾಪನೆ ಆಗಲಿ, ಹಾಗೆಯೇ ಘಟ ಸ್ಥಾಪನೆ ಆಗಲಿ, ಅಖಂಡ ದೀಪಾರಾಧನೆ ಕೂಡ ಮಾಡ್ಬೋದು. ಇನ್ನು ಅಭಿಜಿತ್ ಮುಹೂರ್ತ ಅನ್ನೋದಾದರೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದ ತನಕ ಇರುತ್ತೆ. ಇದು ಕೂಡ ತುಂಬಾ ಒಳ್ಳೆಯ ಸಮಯ. ನೀವು ಬೆಳಗ್ಗೆ ಯಾರೆಲ್ಲ ಕಳಸ ಸ್ಥಾಪನೆ ಮಾಡೋಕ್ಕಾಗಲಿಲ್ಲ ಅನ್ನೋರು ಹನ್ನೊಂದು ಗಂಟೆ ಮೂವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದ ತನಕ ನಾವು ಕಳಸ ಸ್ಥಾಪನೆ ಮಾಡಬಹುದು. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗತ್ತೆ. ಇನ್ನು ನವರಾತ್ರಿಯ ಪ್ರತಿಪದಾ ದಿನದಂದು ಘಟಸ್ಥಾಪನೆ, ಕಳಸ ಸ್ಥಾಪನೆ ಮಾಡಿದ ನಂತರ ಶೈಲಪುತ್ರಿ ಮಾತೆಯನ್ನು ಕೂಡ ಧ್ಯಾನಿಸಲಾಗತ್ತೆ. ನಾಳೆ ಬೆಳಗ್ಗೆ ಬೇಗನೆ ಎದ್ದು ನೀವು ಸ್ನಾನ ಮಾಡಬೇಕಾಗತ್ತೆ. ಸ್ನಾನದ ನೀರಿಗೆ ಒಂದು ಚಿಟಿಕೆ ಆಗೋಷ್ಟು ನೀವು ಅರಿಶಿಣ ಮತ್ತು ಪಚ್ಚ ಕರ್ಪೂರವನ್ನು ಹಾಕೊಂಡು ಸ್ನಾನ ಮಾಡಬೇಕಾಗತ್ತೆ. ನಂತರ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ ನೀವು ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ನೀನು ದುರ್ಗಾ ಮಾತೆಗೆ ನೀವೇನಾದರೂ ವಿಗ್ರಹ ಇತ್ತು ಅಂದರೆ ಅದಕ್ಕೆ ಜಲಾಭಿಷೇಕ ಹಾಗೆಯೇ ಪಂಚಾಮೃತದ ಅಭಿಷೇಕವನ್ನು ಕೂಡ ಮಾಡಬೇಕಾಗತ್ತೆ. ಕಳಸ ಸ್ಥಾಪನೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಾದರೆ, ಒಂದು ಬೆಳ್ಳಿ ಚೆಂಬು ಅಥವಾ ತಾಮ್ರದ್ದು ಅಥವಾ ಹಿತ್ತಾಳೆ ಚೆಂಬು ತಗೊಳ್ಳಿ. ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಿ, ನೀರಿಗೆ ಅರಿಶಿನ ಕುಂಕುಮವನ್ನು ಹಾಕಿ, ಸ್ವಲ್ಪ ಅಕ್ಷತೆ ಹಾಗೆಯೇ ಒಂದು ಅಡಿಕೆ ಬಟ್ಟಲು, ಒಂದು ಫೈವ್ ರುಪೀಸ್ ಕಾಯಿನ್ ಬರುತ್ತಲ್ಲ, ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಆ ಗೋಲ್ಡ್ ಕಾಯಿನು ಆ ನೀರಿನಲ್ಲಿ ಹಾಕಿ ಮೊದಲು ನೀವು ಗಂಗೆಯ ಮಾತೆಗೆ ನೀವು ಅಂದರೆ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸರ್ವದಂ ಕುರು ಅಂತ ಹೇಳಿ ನೀವು ಆ ಚೆಂಬಿನ ಮೇಲೆ ಕೈಯನ್ನು ಇಟ್ಕೊಂಡು ಮೊದಲು ಗಂಗೆ ಮಾತೆಗೆ ಅಂದರೆ ಗಂಗೆಗೆ ಪೂಜೆ ಮಾಡಿ, ನಂತರ ಅದರ ಮೇಲೆ ಐದು ವೀಳ್ಯದೆಲೆ ಆಗಲಿ ಅಥವಾ ಐದು ಮಾವಿನ ಎಲೆಯನ್ನು ಇಟ್ಟು ನಂತರ ನಾವು ಒಂದು ತೆಂಗಿನಕಾಯಿನ ಇಡಬೇಕಾಗತ್ತೆ. ಈ ರೀತಿಯಾಗಿ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕಾಗತ್ತೆ. ಇನ್ನು ಘಟ ಸ್ಥಾಪನೆ ಯಾವ ರೀತಿಯಾಗಿ ಮಾಡೋದು ಅನ್ನೋದಾದರೆ, ಒಂದು ಮಣ್ಣಿನ ಪ್ಲೇಟನ್ನು ತಗೊಳ್ಳಿ, ಅದರ ಮೇಲೆ ಸ್ವಸ್ತಿಕನ್ನು ಬರೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ನಂತರ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಬೇಕಾಗತ್ತೆ. ಅಂದರೆ ಒಂದು ಮುಕ್ಕಾಲು ಭಾಗ ಆಗಷ್ಟು ಮಣ್ಣನ್ನು ಹಾಕಿ ಅದರ ಮೇಲೆ ನಾವು ಗೋಧಿಯನ್ನು ಹಾಕಬೇಕಾಗತ್ತೆ. ಗೋಧಿಯನ್ನು ಹಾಕಿ ಅದರ ಮೇಲೆ ಮತ್ತೆ ಮಣ್ಣನ್ನು ಹಾಕಿ ಸ್ವಲ್ಪ ದಿನಾ ಪ್ರ ಅಂದರೆ ಒಂಬತ್ತು ದಿನಗಳ ಕಾಲ ನೀರನ್ನು ಬೆಳಗ್ಗೆ ಎದ್ದು ನೀರನ್ನು ಚಿಮುಕಿಸ್ತಾ ಇದ್ದರೆ ನಾವು ಅದು ಒಂಬತ್ತು ದಿನಕ್ಕೆ ಪೈರು ಬರುತ್ತೆ ಸ್ನೇಹಿತರೆ. ಇನ್ನು ನಾವು ಒಂಬತ್ತು ದಿನಗಳ ಕಾಲ ಅಂದರೆ ನಾವು ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ನಾವು ದೇವ್ರ ಮನೇಲಿ ನೀವೆಲ್ಲಿ ಪೂಜೆ ಮಾಡಿರ್ತೀರ ನೋಡಿ, ಆ ಪೂಜೆಯ ಸಮಯದಲ್ಲಿ ಅಂದರೆ ಪೂಜೆ ಮಾಡುವ ಜಾಗದಲ್ಲಿ ಈ ಒಂದು ಪ್ಲೇಟನ್ನು ಅಂದರೆ ಮಣ್ಣಿನ ಪ್ಲೇಟನ್ನು ನೀವು ಘಟಸ್ಥಾಪನೆ ಮಾಡಿರ್ತೀರಲ್ಲ, ಅದನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಒಂಬತ್ತು ದಿನ ಆದಮೇಲೆ ಅದನ್ನು ನೀರಲ್ಲೂ ಕೂಡ ಬಿಡಬಹುದು.
ಈ ರೀತಿಯಾಗಿ ನಾವು ಘಟಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಇನ್ನು ಅಖಂಡ ದೀಪಾರಾಧನೆ ಕೂಡ ನೀವು ಮಾಡಬೇಕು ಅಂದರೆ ಒಂದು ದೊಡ್ಡದಾದ ಅಣತೆಯನ್ನು ತಗೊಬೇಕು. ಆದಷ್ಟು ಮಣ್ಣಿನ ಅಣತೆ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ಕಾಮಾಕ್ಷಿ ದೀಪದಲ್ಲೂ ಕೂಡ ನಾವು ಅಖಂಡ ದೀಪಾರಾಧನೆಯನ್ನು ಮಾಡಬಹುದು. ಇನ್ನು ಮಣ್ಣಿನ ಅಣತೆ ಅಂದರೆ ನೀವು ಮೊದಲೇ ತೊಗೊಂಬಂದು ಇಟ್ಕೊಂಡು ಅದನ್ನು ಇಪ್ಪತ್ತ್ನಾಲ್ಕು ಗಂಟೆ ನೀವು ನೀರಲ್ಲಿ ನೆನೆಸ್ಬೇಕಾಗತ್ತೆ. ಒಂದೊಂದು ಸಾರಿ ಅದು ಒಡೆದು ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ನೀವು ನೀರಲ್ಲಿ ನೆನೆಸಿದ್ರೆ ಗೊತ್ತಾಗತ್ತೆ. ಇನ್ನು ಅದಕ್ಕೆ ಪ್ರತಿದಿನ ನಾವು ತುಪ್ಪವನ್ನು ಕೂಡ ಹಾಕ್ಬೋದು. ಅಂದರೆ ನೀವು ನಾಳೆ ನೀವು ಪ್ರತಿಷ್ಠಾಪನೆ ಮಾಡಿದ್ರೆ ಅಖಂಡ ದೀಪಾರಾಧನೆನ ಇನ್ನು ಒಂಬತ್ತು ದಿನಗಳು ಕೂಡ ಅದು ಯಾವುದೇ ಕಾರಣಕ್ಕೂ ಅದು ತಣ್ಣಗಾಗಬಾರ್ದು. ಈ ರೀತಿಯಾಗಿ ನೀವು ನೋಡ್ಕೊಬೇಕಾಗತ್ತೆ. ಅಂದರೆ ನಿಧಾನಕ್ಕೆ ಎಣ್ಣೆಯನ್ನು ಹಾಕೋದು ಅಥವಾ ತುಪ್ಪವನ್ನು ಹಾಕೋದು ಕೂಡ ಮಾಡ್ಕೊಬೋದು. ತುಪ್ಪದ ದೀಪಾರಾಧನೆ ಕೂಡ ಮಾಡ್ಬೋದು. ಇಲ್ಲ ಅಂದರೆ ಎಣ್ಣೆ ಹಾಕಿ ನೀವು ಎಣ್ಣೆಯ ಅಖಂಡ ದೀಪಾರಾಧನೆ ಕೂಡ ಮಾಡ್ಬೋದು. ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನು ಆಗಿ ಹಾಕಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ರೀತಿಯಾಗಿ ಘಟಸ್ಥಾಪನೆ ಆಗ್ಬೋದು, ಅಖಂಡ ದೀಪಾರಾಧನೆ ಆಗ್ಬೋದು ಅಥವಾ ಕಳಸ ಸ್ಥಾಪನೆ ಮಾಡೋದ್ರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ದ ಧಾನ್ಯಕ್ಕೆ ಯಾವುದೇ ರೀತಿಯ ಕೊರತೆ ಕೂಡ ಆಗಲ್ಲ. ಇನ್ನು ನವರಾತ್ರಿಯ ಮೊದಲನೇ ದಿನ ನಾವು ಈ ರೀತಿಯಾಗಿ ಬಾರ್ಲಿಯಿಂದಾಗಲಿ ಅಥವಾ ನಾವು ಗೋಧಿಯಿಂದ ಈ ರೀತಿಯಾಗಿ ಬಿತ್ತುವ ಸಂಪ್ರದಾಯ ಕೂಡ ಇದೆ. ಹಾಗಾಗಿ ನಾಳೆ ದಿನ ನೀವು ಈ ಮೂರು ಕೆಲಸಗಳನ್ನು ಮಾಡಬೇಕಾಗತ್ತೆ. ಘಟಸ್ಥಾಪನೆ ಆಗ್ಬೋದು ಅಥವಾ ಅಖಂಡ ದೀಪಾರಾಧನೆ ಆಗ್ಬೋದು, ಕಳಸ ಸ್ಥಾಪನೆ ಕೂಡ ನಾಳೆನೇ ಮಾಡಬೇಕು ಸ್ನೇಹಿತರೆ. ಯಾಕೆಂದರೆ ನಾಳೆ ನಮಗೆ ನವರಾತ್ರಿಯ ಮೊದಲನೇ ದಿನ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತೆ. ಶ್ವೇತ ವಸ್ತ್ರಧಾರಿಯಾಗಿರುವ ಶೈಲಪುತ್ರಿಯು ಮಲ್ಲಿಗೆ ಪ್ರಿಯಳು. ಪರ್ವತರಾಜ ಹಿಮವಂತನ ಮಗಳಾದ ಪಾರ್ವತಿ ದೇವಿ ಅಥವಾ ಆದಿಶಕ್ತಿಯನ್ನು ಸಂಪ್ರದಾಯಬದ್ಧವಾಗಿ ಈ ದಿನ ಪೂಜಿಸಲಾಗುತ್ತೆ. ಕೆಲವೆಡೆ ದೇವಿಯ ಮಣ್ಣಿನ ಮೂರ್ತಿಯನ್ನು ಪೂಜಿಸ್ತಾರೆ, ಇನ್ನೂ ಕೆಲವು ಕಡೆ ಫೋಟೋವನ್ನು ಇಟ್ಟು ಪೂಜೆ ಕೂಡ ಮಾಡ್ತಾರೆ. ನವರಾತ್ರಿಯ ಪೂಜೆಯ ಸಂದರ್ಭದಲ್ಲಿ ಯೋಗ ಸಾಧಕರು ನವರಾತ್ರಿಯ ಮೊದಲ ದಿನ ಮೂಲಾಧಾರ ಚಕ್ರದ ಮೇಲೆ ಗಮನವಿಟ್ಟು ಧ್ಯಾನ ಮಾಡುತ್ತಾರೆ. ಆಧ್ಯಾತ್ಮ ಸಾಧಕ ಕ್ರಮದಲ್ಲಿ ಅದುವೇ ಮೊದಲ ಹೆಜ್ಜೆ ಎಂದು ತಪ್ಪಿಲ್ಲ. ಯಾರ ಮನಸ್ಸು ಚಂಚಲ ಸ್ವಭಾವದಲ್ಲಿರುತ್ತದೆಯೋ, ಯಾರ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಲು ಬಯಸುತ್ತಾರೋ ಅಂಥವರು ಶೈಲಪುತ್ರಿಯ ಆರಾಧನೆಯನ್ನು ಮಾಡಬೇಕು. ಶೈಲಪುತ್ರಿಯ ಆರಾಧನೆಯಿಂದ ಸಾಧಕನಿಗೆ ಬಲ, ಶೌರ್ಯ ಮತ್ತು ಇಂದ್ರಿಯ ನಿಗ್ರಹ ಶಕ್ತಿ ಕೂಡ ಬರುತ್ತೆ. ರಾತ್ರಿಯ ಮೊದಲ ದಿನ ನಾವು ಶೈಲಪುತ್ರಿಗೆ ಮಲ್ಲಿಗೆ ಹೂವಿನಿಂದ ಅರ್ಚನೆಯನ್ನು ಮಾಡಬೇಕಾಗತ್ತೆ. ನಂತರ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಮೊದಲು ನಾವು ಗಣೇಶನನ್ನು ಪೂಜೆ ಮಾಡಿ ನಂತರ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಗಣೇಶನಿಗೆ ವಂದನೆಯ ನಂತರ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಈ ದಿನ ನಾವು ಆರತಿಯೊಂದಿಗೆ ಪೂಜೆಯನ್ನು ಮುಕ್ತಾಯಗೊಳಿಸಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಇಷ್ಟಾರ್ಥಗಳು ಈಡೇರ್ತವೆ. ಆದಿಶಕ್ತಿಯಲ್ಲಿ ಬೇಡಿಕೊಳ್ಳಿ. ನವರಾತ್ರಿಯ ಮೊದಲ ದಿನ ಒಂದು ಮಣೆ ಹಾಕಿ ಅದರ ಮೇಲೆ ನೀವು ದುರ್ಗಾದೇವಿ ಫೋಟೋ ಹಾಕ್ಬೋದು ಅಥವಾ ಪಾರ್ವತಿ ದೇವಿ ಫೋಟೋ ಹಾಕ್ಬೋದು ಅಥವಾ ಚಾಮುಂಡೇಶ್ವರಿ ಫೋಟೋ ಹಾಕ್ಬೋದು ಅಥವಾ ಲಲಿತಾದೇವಿ ಫೋಟೋ ಇದ್ದರೂ ಕೂಡ ಇದನ್ನು ಕೂಡ ಇಡ್ಬೋದು ಸ್ನೇಹಿತರೆ.
ಮನೇಲಿ
ಈ ರೀತಿಯಾಗಿ ಇಟ್ಟು ನೀವು ಫೋಟೋಗೆ ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರವನ್ನು ಏರಿಸಿ ನೀವು ಆದಷ್ಟು ಮಲ್ಲಿಗೆ ಅಂದರೆ ಬಿಳಿ ಹೂಗಳಿಂದ ನೀವು ಅಲಂಕಾರ ಮಾಡೋದಾಗಲಿ, ಬಿಳಿ ಹೂಗಳಿಂದ ಅರ್ಚನೆಯನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಇದನ್ನು ಯಾವುದೇ ಕಾರಣಕ್ಕೂ ನೀವು ಒಂಬತ್ತು ದಿನಗಳ ಕಾಲ ಫೋಟೋವನ್ನು ಆಗಲಿ ಅಥವಾ ಕಳಶವನ್ನು ಆಗಲಿ ಅಥವಾ ಅಖಂಡ ದೀಪಾರಾಧನೆ ಎಲ್ಲಿಟ್ಟಿರ್ತೀರ ಅಲ್ಲೇ ಇಡಬೇಕು. ಆದರೆ ಅಖಂಡ ದೀಪಾರಾಧನೆ ನೀವು ಇಡಬೇಕಂದ್ರೆ ಸ್ವಲ್ಪ ನೋಡ್ಕೊಂಡಿಡಿ, ಗಾಳಿ ಎಲ್ಲ ಬರದೇ ಇರೋ ರೀತಿಯಾಗಿ. ಯಾಕೆಂದರೆ ಒಂಬತ್ತು ದಿನಗಳ ಕಾಲ ಆ ದೀಪ ಏನು ಶಾಂತ ಆಗಬಾರ್ದು, ಅದಕ್ಕೋಸ್ಕರ ನೀವು ನೋಡಿಕೊಂಡು ದೀಪವನ್ನು ಇಡಬೇಕಾಗತ್ತೆ. ಅಂದರೆ ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಅವರು ಕೂಡ ನೀವು ಎಲ್ಲಾದರೂ ದೀಪದ ಹತ್ರ ಹೋಗೋದಾಗಲಿ ಈ ರೀತಿಯಾಗಿ ನೋಡಿಕೊಂಡು ನೀವು ದೀಪವನ್ನು ಅಂದರೆ ಆದಷ್ಟು ದೊಡ್ಡ ದೀಪವನ್ನು ಇಟ್ಟರೆ ನಾವು ಪ್ರತಿ ದಿನಕ್ಕೊಂದು ಸಾರಿ ನಾವು ಎಣ್ಣೆಯನ್ನು ಹಾಕೋದು ಅಥವಾ ತುಪ್ಪವನ್ನು ಹಾಕಿದ್ರೆ ಸಾಕು. ಹಾಗಾಗಿ ನೀವು ಅಖಂಡ ದೀಪಾರಾಧನೆ ಆಗಲಿ ಅಥವಾ ಕಳಸ ಸ್ಥಾಪನೆ ಆಗಲಿ ಅಥವಾ ದುರ್ಗಾದೇವಿಯನ್ನು ಅಂತಂದರೆ ನಾವು ನವರಾತ್ರಿಯ ಒಂಬತ್ತು ದಿನಗಳ ಕಾಲ ನಾವು ನವರಾತ್ರಿಯಲ್ಲಿ ಒಂದೊಂದು ದಿನ ಒಂದೊಂದು ದುರ್ಗಾದೇವಿಯ ಅವತಾರಗಳನ್ನು ನಾವು ದುರ್ಗಾದೇವಿ ರೂಪಗಳನ್ನು ನಾವು ಪೂಜೆ ಮಾಡ್ತೀರಿ. ಹಾಗಾಗಿ ನಾಳೆ ದಿನ ನಾವು ಶೈಲಪುತ್ರಿಯ ದೇವಿಯ ಪೂಜೆಯನ್ನು ಮಾಡ್ತಾಯಿದ್ರಿ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಶೈಲಪುತ್ರಿಯ ಅರ್ಚನೆಯನ್ನು ಮಾಡೋದಾಗಲಿ ಪೂಜೆಯನ್ನು ಮಾಡ್ಕೊಳ್ಳೋದಾಗಲಿ, ಹಾಗೆಯೇ ಮಂತ್ರ ಅಂತ ಬಂದರೆ ಓಂ ಶೈಲಪುತ್ರೇ ನಮಃ ಅಂತ ಹೇಳ್ಕೊಳ್ಳೋದಾಗಲಿ ಈ ರೀತಿಯಾಗಿ ಮಾಡೋದ್ರಿಂದ ನಾಳೆ ನಿಮಗೆ ಶೈಲಪುತ್ರಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ thank you.